ನೋಡ್ರಿ, ಇದು ಶಾಲಿ ಮಕ್ಳ ಟ್ರಿಪ್ ಹೊಂಟಾರ. ಈ ಟ್ರಿಪ್ನ್ಯಾಗ ಯಾವ್ಯಾವ ರೀತಿ ವಿದ್ಯಾರ್ಥಿಗಳದಾರ ಅಂತ ನೋಡೋಣಂತ ಬರ್ರಿ. ಯವ್ವಾ, ನನಗಂತೂ ಸಿಕ್ಕಾಪಟ್ಟೆ ಕುರ್ಕುರಿದಾವ, ತಿಂದು ತಿಂದು ಖಾಲಿ ಮಾಡ್ಬಿಡ್ತೀನಿ.
ಈ ಅದು ಎಷ್ಟು ಚೆನ್ನಾಗಿದೆ ಅಲ್ಲ? Wow, beautiful nature. ಲೇ ಬಸ್ಸಿಯ, ಮಕ್ಕೊಂಬಿಟ್ಟೆ ಲೇ. ನೀ ಅಂತೂ ಏನ ಜಾಗ ಸಿಕ್ಕರೆ ಸಾಕು ಮಕ್ಕೊಂಬಿಡ್ತೀನಿ ನೋಡಪ್ಪ. ಏ, ಎಲ್ಲಾರು ಬರೀ ಹಾಡ ಹಾಡೋಣಂತ. ಏ, ಡ್ಯಾನ್ಸ್ ಮಾಡು ಬಾರು. ನಾ ಹಾಡ ಹಾಡ್ತೀನಿ, ನೀವಿಬ್ರು ಡ್ಯಾನ್ಸ್ ಮಾಡ್ತೀರಾ? ಏ, ನಂಗೊಂದು ಕುರ್ಕುರಿ ಕೊಡಲ್ಲ.
ಬಡ್ದ ಬಿಡ್ತೀನಿ ಒಂದು ಮಖಕ್ಕ ರಪ್ಪನೆ ಅಂತೇಳಿ ಮಾರಿಗಡ್ಡಿಗೆ. ಕುರ್ಕುರಿ ನನ್ನುವು, ನಮ್ಮಪ್ಪ ನಂಗೆ ತಂದು ಕೊಟ್ಟ, ನಾ ತಿನ್ಬೇಕಂತ ನಾ ತಂದಿನಿ. ಕುರ್ಕುರಿ ತಿನ್ನೋದು ಟೂರಿಗೆ ಹೋಗುದು, ಕುರ್ಕುರಿ ತಿನ್ನೋದು ಟೂರಿಗೆ ಹೋಗುದು.
ಹಾ, ನೀ ಹಾಡ್, ನಾ ಡ್ಯಾನ್ಸ್ ಮಾಡ್ತೀವಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ. ಲೇ ಬಸ್ಸೆ, ಹೇಳಿ, ಎಷ್ಟು ಮುಗೋತಿ?
ನೋಡಿದ್ರಲ್ಲ ಎಂತೆಂಥ ಜನ ಇರ್ತಾರೆ ಟೂರಿಗೆ ಹೋಗುವಾಗ. ಒಬ್ಬಾಕಿ ಭಾಳ ತಿಂತಾಳ, ಇನ್ನೊಬ್ಬಾಕಿ ನಂಗೆ ಕೊಡು ನಂಗೆ ಕೊಡು ಅಂತಾಳ, ಇನ್ನೊಬ್ಬಾಕಿ ನೇಚರ್ ಬ್ಯೂಟಿ ಇಷ್ಟಪಡ್ತಾಳ. ಒಬ್ಬೊಬ್ರು ಮೊಕ್ಕೋತಾರ, ಒಬ್ಬೊಬ್ರು ಹಾಡ ಹಾಡ್ತಾರ, ಒಬ್ಬೊಬ್ರು ತಲೆ ತಿಂತಾರೆ ಇನ್ನೊಬ್ರದ್ದು, ಒಬ್ಬೊಬ್ರು ಡ್ಯಾನ್ಸ್ ಮಾಡ್ತಾರ. ನೀವು ಕಮೆಂಟ್ ಮಾಡಿ, ನೀವು ಟೂರಿಗೆ ಹೋದಾಗ ನಿಮಗೆ ಏನು ಮಾಡ್ಬೇಕು ಅನ್ಸುತ್ತ? ಮಕ್ಕಳ, ಗಲಾಟೆ ಮಾಡಬೇಡಿ, ಸುಮ್ಮನೆ ಇರಿ.
ಆಯ್ತಾಳ್ರಿ ಮೇಡಮರ. ಲೇ, ಏನ್ ಲೇ, ಬೇಜಾರ್ ಆಗತೈತ್ ನನಗಂತ್ರು. ಏನಾರ ತಿನ್ನಾಕಿದ್ರೆ ಕೊಡ್ರಲ್ಲ. ಏನ್ ತಿನ್ನೋದ್ ಬಿಡ್ಲೆ, ಸುಮ್ಮನೆ ಡ್ಯಾನ್ಸ್ ಮಾಡೋಣಂತ ನಾವು. ಲೇ, ಎದ್ದಳ ಲೇ.
ಲೇ, ಮೊಕೊಂದವ್ರನ್ನೇ ಬಸ್ತಾರ ಯಾರ? ನಾ ಮೊಕ್ಕೊಂದಿದ್ನಿಲ್ಲ ಚಂದಾಗ, ನಿಂಗೇನದಿಲ್ಲ?
ಏನ್ ಲೇ, ಹೆಂಗ ಮಾಡಾಕತ್ತಿ ನೀನು ಎಬ್ಸಿದಕ್ಕ?
ಮೊಕ್ಕೊಂದಿದ್ ಕಾಣಂಗಿಲ್ಲ ನಿನ್ ಕಣ್ಣಾಗ.